ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ. ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ. ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ತಲೆ ಬೈತದ ಮಸ್ತಾರ ನನ್ನ ಎದೆ ಕೇಳಿದ್ರ ಎಡಕ್ಷರ ಇಲ್ಲ ಹತ್ತಿರ, ಲೇ ಮಗನ ಎಡಕ್ಷರ ಇಲ್ಲ ಹತ್ತಿರ. ನಾ ಡ್ರೈವರ ಓ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ. ಛೇ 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 ಛೇ. ಕಲಿಬಾರ್ರಿ ಅಪ್ಪ ಈ ಲಾರಿ ಓಡಿಸೋ ಡ್ರೈವರ್ಕಿ ಕೆಲಸನ ಕಲಿಬಾರ್ದು. ರಾತ್ರಿ ಹಗಲು ಕಣ್ಣಿನಿದ್ದಿಲ್ದಂಗ Bengaluru to Bombay, Bombay to Bengaluru ಗಾಡಿ ಓಡಿಸಿ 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 ಈ ನನ್ನ ಬಾಡಿ ಹೀಟಾಗಿ ಹೋಗ್ಬಿಟ್ಟೈತಿ. ಪ್ಯಾಟಿ ಸೇರಿ ಕೋಟ್ಯಾಧಿಪತಿ ಆಗ್ಬೇಕಂತ ಹೇಳಿ ಆ ಕಾಳಿಂಗನ ಕಳ್ಳ ಮಾಲ ಮುಟ್ಸಾಕ್ ಹೋಗಿ ಪೊಲೀಸರಿಂದ ಲಾಠಿ ಏಟು ತಿಂದ ಗಂಟು ಮೂಟೆ ಕಟ್ಕೊಂಡು ಇಲ್ಲಿ ಬಂದೆ. ಬ್ಯಾಡಗಿ ತಾಲೂಕ್ ಬಿಟ್ಟು ಇಲ್ಲಿ ಬಂದೆ. ಇಲ್ಲಿ ಬಂದ ನೀಟಾದ ಹುಡುಗಿಯ ನೋಡಿ ಹೊಸ ಜೀವನ ಮಾಡಿದ್ರಾಯ್ತು ಅಂತ.
ನಡೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದೆ ಪ್ಯಾಟನ್ನ, ಹರಿಯದ ಹುಡುಗರ ಮುದುಕರು ಎಲ್ಲ ಜಂಕ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದ ಟೆನ್ಷನ್ನ.
ಹರಿದ ಹುಡುಗರ ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡೋ ಅಂಟಿಲ್ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದಾರ ನೋಡೋ ಈಗಿನ ಹುಡುಗರ. ದೋಸ್ತ ಬಾಳ ಕೆಟ್ಟ ಅದಾರ ನೋಡೋ ಈಗಿನ ಹುಡುಗರ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಮಾವ ಕಾಲ ಕಂದ ದಾರ ಕಟ್ಟಾನ. ನಮ್ಮ ನಾಟಕ ಮಾವ ಕಾಲ ಕಂದ ದಾರ ಕಟ್ಟಾನ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಕಂದ ದಾರ ಕಟ್ಟಾನ. ನಮ್ಮ ನಾಟಕ ಹುಡುಗ ಕಾಲ ಕಂದ ದಾರ ಕಟ್ಟಾನೋ.
ಯಬಸ್ ಯಬಸ್.
ಹಾಕಿ ಹಾಕಿದ ಖೈವಾನ ಕಣ್ಣು ಕಾಣದಲ್ಲನ?
ನಂದು ಮುರಿತ್ರು ಯಪ್ಪ, ನಂದು ಮುರಿತ್ರು.
ಯಾವನೋ ನೀನು ಕಾಕಿ ಹಾಕಿದ ಹೈವಾನ? ಕಣ್ಗಿಣ ಕಾಣಿಸ್ತಾವಿಲ್ಲ ನಿನಗ? ಹೆಣ್ಮಕ್ಳು ಅಡ್ಡಾಡೋ ದಾರ್ಯಾಗ ಬಂದು ಹಾಯ್ತಿಯಲ್ಲ.
ನೀ ಯಾವಳಿ ಹಾವಿನ ಜಡಿ ಅಂತ ಜವಾರಿ ಹೆಂಗಸಿ ಕೈಯಾಗ ಕಂಠ ಹಿಡ್ಕೊಂಡು ನೆಂಟಿಸ್ತನ ಕೊಂಟ ಈ ಬಂಟ ನಿನ್ನ ಕಣ್ಣಿಗೆ ಕಾಣೋದಿಲ್ಲೇನ? ಯಾಕ ಜಡಿ ಗಿಡಕ್ಕೆ ಹಾಕ್ಲೇನ?
ಏ ಈ ಹೆಣ್ಣು ತೊಡವಿ ನೋಡ, ಮಾಣ ಮುಖಬೇಡ. ಸೋಮ್ನ ಹ್ಯಾಂಗ ಬಂದಿ ನೋಡ ಹಂಗ ಹೋಗ್ಬೇಡ.
ಓ ಹೆಣ್ಮಗು ಹೆಣ್ಮಗು ಓ.
ಇಲ್ಲ ಅಂದ್ರ ಆ ಹೆಣ್ಣು ಮಗುನ.
ಯಾಕ ನಿನ್ನ ಮಸಡಿ ತೆಗೆದ ಮಜಾ ಮಾಡ ಅಂತ ಹೇಳ್ತೀನ? ಮತ್ತ ನಾವ ಅದಕ್ಕ ಅಂದೆ.
ಏ ಫಡಬೀದಿ ಫಕೀರ, ಹೆಣ್ಣು ಶಿವನ ಉರಿಗಣ್ಣು ಅಂತ ತಿಳಿಲಾರ್ದ ಹಂಗ ನೀ ತಿನ್ಕಪ್ಪಗತಿ ಮಾತನಾಡಿದೆ ಅಂತಂದ್ರ ಮೂಲ್ಯಾನ್ ಒನಕಿ ನಿನ್ನ ಹಣಿ ಮ್ಯಾಲ ಬಡಿತೈತ ಬಲು ಜಾಕಿ ನಿನ್ನ ಖಾಕಿ.
ಬಪ್ಪರೆ ಎಣ್ಣೆ ಮಾವಿನ ಹಣ್ಣೆ, ಬೆಂಗಳೂರಿಂದ ಬಾಂಬೆವರೆಗೂ ಚಿನ್ನ ಹೇರಿ, ಹಳ್ಳಿಯಿಂದ ದಿಲ್ಲಿವರೆಗೂ ಬೆಳ್ಳಿ ಹೇರಿ, ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಕಾವೇರಿ ನೀರು ಕುಡೋ ಈ ಕುಬೇರನ್ನ ಹೆದರ್ಸ್ತೀಯ? ನನ್ನ ಯಾರಂತ ತಿಳ್ಕೊಂಡು ಏನು ನೀನ? I P S ಹುದ್ದೆ
ಅಂದ್ರ ನೀವು ಪೊಲೀಸ್ ಡ್ಯೂಟಿ ಮಾಡೋವ್ರೇನ್ರಿ?
ಅಲ್ಲ, ಜನರನ್ನ ಸರಕು ಸಾಗಾಣಿಕೆಗಳನ್ನ ಅವ್ರವ್ರ ನಿವಾಸಕ್ಕ ಸಾಗ್ಸವ ಅಂದೆ.
ಪೊಲೀಸರು ಜನರನ್ನ ರಕ್ಷಣೆ ಮಾಡಾರು, ಮತ್ತ ನೀವು ಸರಕು ಸಾಗಾಣಿಕೆ ಅಲ್ಲಿಂದ ಇಲ್ಲಿ ಮಾಡ್ತೀರಿ ಅಂತ ಅದು ಏನು ಸ್ವಲ್ಪ ನನಗೆ ತಿಳಿಸಿ ಹೇಳ್ರಿ ಅದನ್ನ.
ಆಟೋ ಗೊತ್ತಾಗಂಗಿಲ್ಲ ನೇ ಪೆದ್ದಿ. I P S ಅಂದ್ರೆ ಪೊಲೀಸ್, ಇಂಡಿಯನ್ ಪೊಲೀಸ್ ಸರ್ವಿಸ್. ಅವರು ಕಳ್ಳ ಕಾಕರನ್ನ ಹಿಡಿದು ಸಮಾಜ ಶಾಂತಿ ಇಟ್ರಿ, ನಾವು ಜನರನ್ನ ಸ್ಥಳದಿಂದ ಸ್ಥಳಕ್ಕೆ ಬಿಟ್ಟು ಬರ್ತೇವೆ ಅಂದೆ.
ಅಂದ್ರ ನೀವು ಗಾಡಿ ಹೊಡಿತೀರಿ ಅಂದಂಗಾತು.
ಛೇ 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 ಛೇ, ಹೋಗ ಅದು ತನ್ನ ಏನ್ ಕೇಳ್ತಿ ಸುದ್ದಿ? ಸ್ವರಾಜ ಗಾಡಿ ಹತ್ತಿ ಕರ್ಕಿ ಕಣ್ಣಿದ್ದೋದ ನೇಗ್ಲ ಹಾಕಿ ಹೊಡಿಯಾಕ ಹತ್ತಿದ್ವಿ ಅಂದ್ರ ಬಂಗಾರದ ಬೆಳೆ ತೆಗಿತೇವೆ ಹುಡುಗಿ.
ಹ್ಮ್
ಸಂಜಿಕಿಗೆ ಬರ್ತೀವಿ, ತಿಳಿ ಅನ್ನೋ ರೆಕಾರ್ಡ್ ಹಾಕಿ ಕೈಯಾಗ ಕಂಠ ಹಿಡ್ದ ಗೇರ ಹಾಕಿ ಜೋರಾಗ ಓಡ್ಸಾಕ್ ಹತ್ತಿದ್ವಿ ಅಂದ್ರ ಆ ಹೊಲದ ಒಡ್ಡಿನ ಬದ ಹರದ ಗಾಡಿ ತೆಗ್ಗಿ ಬಿದ್ದ ನೇಗ್ಲ ಮುರಿದ್ರು ಗೊತ್ತಾಗಿಲ್ಲ ನಮಗ.
ಹಾ ಅಂದ್ರ ಹಾ ಅಯ್ಯೋ
ಹಂಗ ಹೊಡಿತೇವ್ ನಾವು.
ಹೌವರ್ರೆ ಸೂರ, ನಮ್ಮನೆ ಕೋಣ ನೋಡ, ನೀ ಇಷ್ಟು ಚಂದ ಗಾಡಿ ಹೊಡಿತೀಯ ಅಂದ್ಮ್ಯಾಲ ನಮ್ಮ ಮನ್ಯಾಗ ಒಂದು ಗಾಡಿ ಐತಿ, ಹೊಡ್ಯಾಕ್ ಬರ್ತೀಯ?
ಹುಚ್ಚಿ ಹೊಡಿಯಾಕ್ ಬರ್ತೀಯ ಅಂತ ಕೇಳಿ ನನ್ನ ಡಿಮ್ಯಾಂಡ್ ಕಡಿಮೆ ಮಾಡಬೇಡಿ ಹುಡುಗಿ. ನಾನಿರೋದೇ ನಿಮ್ಮಂಥವ್ರ ಗಾಡಿ ಹೊಡಿಯಾಕ. ಈಗಲೇ ಈ ರಿಕ್ಷಾ ಬಿಟ್ಟು ನೀ ಹ್ಞೂ ಅಂದೆ ಅಂದ್ರ ರೆಡಿನ ಮತ್ತ ನಾವು.
ಅಯ್ಯೋ ಅಯ್ಯೋ ಅಯ್ಯೋ, ರೆಡಿ, ಸ್ವಲ್ಪ ತಡಿ, ಅವಸರ ಮಾಡ್ಬೇಡ.
ಎತ್ತು ನಿನ್ನ ಗಾಂಡೀವ.
ಹಾ ಹಂಗಾದ್ರ ನೀ ರೆಡಿ ಅದಿ ಅಂತಂದ್ಮ್ಯಾಲ ನಾನು ಈಗ್ಲ ನಮ್ಮ ಅಪ್ಪನ್ ಕೊಟ್ಟು ಹೋಗಿ ನನ್ನ ಗಾಡಿಗೆ ನಿನ್ನ ಫಿಕ್ಸ್ ಮಾಡ್ಕೊಂತೀನಿ. ಅಂದಂಗ ನಿನ್ನ ಊರ್ ಯಾವುದು, ನಿನ್ನ ಹೆಸರೇನು ಸ್ವಲ್ಪ ಹೇಳ.
ನನ್ನ ಊರ್ ಕೇಳಿದ ಬಂಗಾರ ಬಾಗಲಕೋಟೆ ಮುಳುಗಡೆಯಾಗಿ ಬೆಳ್ಳಿ ಸಕ್ಕರೆ ನಾಣ್ಯಾಗ ದೊಡ್ಡದೊಂದು ಮನಿ ಕಟ್ಟೇನಿ.
ಹ್ಮ್ ಹ್ಮ್ ಹ್ಮ್
ಬೆಳಗಾವ್ಕ ಬೆಳ್ಳಿ ಅಂಗಡಿ ಐತಿ, ಮಂಗಳೂರಿಗೆ ಮೀನದ ಮಾರ್ಕೆಟ್ ಐತಿ, ಕೊಪ್ಪಳದಾಗ ತುಪ್ಪದ ವ್ಯಾಪಾರ ತೆಗೆದು
ಹೌದನು ಯವ್ವ? ಹ್ಮ್
ರಾಯಬಾಗದಿಂದ ಲಾರಿ ಹತ್ತಿ, ರಾಯಚೂರಿಂದ ರಿಕ್ಷಾ ಹತ್ತಿ, ಈಗ ಈಗ ನೀ ಹ್ಞೂ ಅಂದೆ ಅಂದ್ರ ನಿನ್ನ ಗಾಡಿಗೆ ಫಿಕ್ಸ್ ಹುಡುಗಿ ಮತ್ತು ನಾನು.
ಹ್ಮ್ ಭಾಳ ಅವಸರ ಐತಿ ಬಿಡು ನಿನಗ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹಾ ಮತ್ತ ನನ್ನ ಹೆಸರು ಕೇಳಿಲ್ಲ.
ನಿನ್ನ ಹೆಸರು ಕೇಳಿದಲ್ಲ, ನನ್ನ ಹೆಸರು ಕಲೆಗಾರ ಕಳ್ಳ ಅಂತ.
ಹಾ
ಮತ್ತ ನಿನ್ನ ಹೆಸರು?
ನನ್ನ ಹೆಸರ ಕೆಂಚು ಕೆಂಚವ್ವ ಅಂತ.
ಸ್ವೀಟ್ ಮೈ ಗರ್ಲ್, ಎಂತ ಒಳ್ಳೆ ಹೆಸರೇ ನಿಂದು. ಜಗ್ಗಿ ಹೊಡೆದಂಗಾತು ನನ್ನ ಎದೆಗೆ ಕೋಲ್ ಮಿಂಚು, ನಾ ಮಾಡುವೆ ಸಂಚು ಬೇಗ ಬಂದ ಹತ್ತು ಈ ಮನದ ಬೆಂಚು. ಆಮ್ಯಾಲ ನಾನು ಮಾಡ್ತೀನಿ ನಿನ್ನ ಗಾಡಿ ಓಡ್ಸಾಕ ಒಂದ ಇಂಚು.
ಹೌದನೋ ಜಾಣ? ಹಂಗಾದ್ರ ನಾವಿಬ್ರು ಹಾಕೋಣ ಒಂದು ಛಾಪು.
ಹಾಕಿ ಮತ್ತೇನೈತಿ ಗಿಚ್ಚಿ ಗಿಲಿ ಗಿಲಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಹೊಡಿಸಾಗ ಮಜ್ಜಿಗೆ ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀನು ಹಗರಿಲ್ಲ, ಹುಡುಗೂರು ಕಣ್ಣ ನಿನ್ನ ಮ್ಯಾಲ. ಏ ಹುಡುಗಿ ನೀನು ಹಗರಿಲ್ಲ, ಹುಡುಗೂರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಟ್ಟ ಹಿಗುವ ಹಣಗಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಟ್ಟ ಹಿಗುವ ಹಣಗಲ್ಲ. ಮಾಡಕೊಂಡ ಬರತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ. ಮಾಡಕೊಂಡ ಬರತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ. ಪುರ ಮಾಡಿ ಬಿಟ್ಟಿ ನನ್ನ ಹಾಳ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗುರನ ಒಳಗ ನೀ ಸೆಳಿತಿ. ನೀ ರೀಲ್ಸ ಮಾಡ್ತಿ ಬಳಗಿತ್ತಿ, ಫೋನ್ಯಾಗ ಕಾಣ್ತೀನಿ ಸಕ್ತಿ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗುರನ ಒಳಗ ನೀ ಸೆಳಿತಿ. ನೀ ರೀಲ್ಸ ಮಾಡ್ತಿ ಬಳಗಿತ್ತಿ, ಫೋನ್ಯಾಗ ಕಾಣ್ತೀನಿ ಸಕ್ತಿ. ನೀ ಒಗೆಯದಿಂದ ಹೃದಯ ಬಿಚ್ಚಿ, ನೀ ಒಗೆಯ ಹೃದಯ ನೀವು ಬಿಚ್ಚಿ, ಹಿಡದಂಗ ಹಿಡಿತೇನಿ ಚಾಚಿ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಅಲ್ರಿ, ನನ್ನ ಮಗಳನ್ನ ಅಂಕೋಲ್ದ ಕಾಲೇಜಿಗೆ ಹಾಕೇನಿ ಅಂತದ್ರ ನಮ್ಮ ಈರಣ್ಣನ ಜಾತ್ರೆ ಐತಿ ಅಂತ ಕರ್ಕೊಂಬಂದನಿ. ಮಧ್ಯಾಹ್ನ ಹೋದಕಿನ ಮನಿಗೆ ಬಂದಿಲ್ಲ. ಎಲ್ಲಿ ಹೋಗ್ಯಾಳೋ ಏನ? ತಬಲಾಜಿಯವ್ರ ನೀವೇನ್ರ ನೋಡಿದ್ರೇನ್ರಿ? ಇಲ್ರಿ, ಕರೆಂಗ್ ಕರಿತೀನಿ ತಡ್ರಿ, ಎಲ್ಲದಾಳ ನೋಡ್ತೇನೆ. ಕೆಂಚವ್ವ, ಏನ ಮಗಳ ಕೆಂಚವ್ವ, ಎಲ್ಲದಿ ಬೇ ಮುದುಕಿ?
ಯಪ್ಪ, ಎದಕ್ ಹಂಗ ಹೊಯ್ಕೊಳಕತ್ತಿ? ನಾ ಇಲ್ಲ ಅದೀನಿ. ದುರ್ಗಾವನ ಗುಡಿಗೆ ಹೋಗಿದ್ನಾ, ಬರೋದ್ ಸ್ವಲ್ಪ ಲೇಟ್ ಆತು.
ಅಲ್ಲವಾ, ದಾರಿ ಹಿಡಿದು ಬರೋದು ತಡ ಆತೋ ಏನು ಜಡ ಆತೋ ನಿಮ್ಮ ಅವನಂತೇನೆ. ಅಲ್ಲವಾ ತಂಗಿ, ಯಾಕೋ ನೀನು ಮಾರಿ ಒಂದು ನಮೂನಿ ಕಾಳು ಉಚ್ಚಿದ ನವಣಿತಿನೇ ಆಗತ್ತಲ್ಲ ಅಲ್ಲವಾ?
ಏನಾಗಿತ್ತು ನನ್ನ ಮಾರಿಗೆ?
ಅಲ್ಲವಾ?
ಹಾ,
ಏ, ನೀನು ಜುಟ್ಟು ದಾನ ಹೂವು ನಿನ್ನ ಹಣಿ ಮ್ಯಾಗ ಬಿದ್ದು ಹಣಿ ಮೇಲೆ ನಿನ್ನ ವಿಭೂತೆ ಕಾಣಕ್ ಕಾಣಕೊಲ್ದ.
ಅಯ್ಯೋ ಯಪ್ಪ, ಸರಿ ಸ್ವಲ್ಪ ಸರಿ ನೋಡಲ್ಲಿ, ನನಗೆ ಬರೋ ಸ್ವಲ್ಪ ತಡ ಆತ, ಅದಕ್ಕ ಓಡ್ ಬರಾಕತ್ತಿದ್ದೆ. ಪೂಜೆ ಲೇಟ್ ಆತು, ನಾ ಏನ್ ಮಾಡ್ಲಿ?
ಹೌದು
ಚಸ್ಮಾ ಚಸ್ಮಾನಾರು ಹಾಕೊಂಡ್ ಬರ್ರಪ್ಪ.
ಯವ್ವ, ಯಾಕೋ ನಿನ್ನ ಮೈ ಒಂದು ಮೈ ಒಂದು ನಮೂನಿ ಬೆವ್ರು ಕಳಕ್ ಬಂದಂಗ ನಾರಾಕತ್ತೈತಲ್ಲ, ಏನಿದು ವಾಸನೆ ಅಂತೇನೆ.
ಹಾ, ಅಯ್ಯೋ ಯಪ್ಪ, ಗುಡಿಗೆ ಹೋಗಿದ್ದೆ, ಬರ್ರಾಕ ಸ್ವಲ್ಪ ಲೇಟ್ ಆತು, ಅದಕ್ಕ ಓಡಾಡ್ ಬಂದ್ನಿ ಅಷ್ಟ.
ಅಷ್ಟ್ರಾಗ ನಮ್ ಗಾಡಿ ಒಟ್ಟು ಸ್ಪೀಡಲ್ಲಿ ಬಂದು ಆಗೇ ಬಿಟ್ರಿ ಅಪ್ಪ.
ಬಾಯ್ ಲೇ, ನನ್ನ ಮಗಳಿಗೆ ಟಚ್ ಮಾಡ್ದೆ ಅಂದ್ರ ನೀನ್ ಯಾ ಟಚ್ ಮ್ಯಾನಲ್ಲೇ ಮುಳುಬರಿಕೆ ಸುಳ್ಳ.
ನಾನು ಟಚ್ ಮೇಲೆ ಅಲ್ರಿ ಸಾವ್ಕಾರ, ಸಾಕಷ್ಟು ಗಾಡಿ ಬಾಡಿ ಚೇಂಜ್ ಮಾಡಿದ ಕಲೆಗಾರ ಕಳ್ಳಾದೇನ.
ಬಾಯ್ ಮುಚ್ಚಲೇ ಗುಳುಗುಳಿಕಿ. ಲೇ, ನಾನ್ ಯಾರು, ನನ್ನ ಮಗಳು ಯಾರು, ನನ್ನ ಅಂತಸ್ತೇನ, ನನ್ನ ಮಗಳ ವರ್ಚಸ್ಸೇನ? ಲೇ, ನಿನಗೊಂದು ತೆಗೆದು ಕೊಡಬಾರ್ದು ಕೊಟ್ಟೆ ಅಂದ್ರ ಮಗನ ಕೊಟ್ರಳ್ಳಿ ಮುಂದೆ ಹೊಳ್ಯಾಗ ಬಿದ್ದು ಚಿಮಣ ಹಚ್ಚೋತಿ ಚಿಮ್ಲಿಗೆ ಹತ್ತಿ ಬ್ಯಾನಕನ ಕೆರೆ ಹೋಗಿ ಬ್ಯಾನಿ ತಿಂದಿ ಮಗನ, ಹುಷಾರೇ.
ಏ ಯಪ್ಪ, ಹ್ಞೂ ಚಂದಂಗ್ ಗಾಡಿ ಹೊಡಿತಾನ ಯಪ್ಪ.
ಆ ಆಗ್ಲೇ ನಿನ್ ಕಂಠ ಮುಟ್ಟಿ ನೋಡ್ಯ ನಾನು ಮಗ. ಲೇ ಲೇ,
ಯಪ್ಪ, ಚಂದಂಗ್ ಗಾಡಿ ಹೊಡಿತಾನ, ಅದಕ್ಕ ಅವ್ನ್ ನಾವ್ ಇಟ್ಕೊಂಡ್ಬಿಡೋದು.
ಲೇ ಲೇ, ಯಾವ ಊರ್ಲೆ ನಿಂದು? ಯಾವ ಗಾಡಿ ಹೊಡಿತಿಲೆ?
ನನ್ನೇನ್ ಕೇಳ್ತೀರಿ? ನಿಮ್ಮ ಮಗಳು ಕೇಳಿ ಹೇಳ್ತಾಳ.
ಅವ್ರದು ಬಂಗಾರ ಬಾಗಲಕೋಟೆ ಅಂತೋಯಪ್ಪ.
ಕೆಟ್ಟವಾ ನೀ ಪೂರ ಕೆಟ್ಟಿ. ನಮ್ಮ ಗಾಡಿ ಐತಿ ಬಂಗಾರದ ಗಟ್ಟಿ, ಈ ಕರೆ ಚಿಟ್ಟದನ ಕುಂಬಳ ಸೊಟ್ಟಿ, ಇವ ಮಾಡ್ತಾನ ನಮ್ಮ ಗಾಡಿ ಮೂರ ಬುಟ್ಟಿ.
ಯಾಕ್ರಿ ಸೌಕರ ಏನ್ ಮಾತಾಡ್ತೀರಿ ನೀವು? All India permit, all India full permit ಪಡೆದ ಈ ಕಿಲಾಡಿಗೆ ಎಲ್ಲ ಗಾಡಿ ಬಗ್ಗೆ ನಾವು ಗೊತ್ತು. ಗೇರ್ ಹಾಕೋದು ಗೊತ್ತು, ಇಂಜನ್ ಕವರ್ ಎತ್ತಿ ಪವರ್ ತೋರ್ಸೋದು ಗೊತ್ತು. ಗೇರ್ ಹಾಕಿ ಜೋರಾಗ ಗಾಡಿ ಓಡಿಸಿ ಹಾರ್ನ ಹಾಕಿ ಮೂರ್ ನಂಬರ್ ಕ್ರಾಸ್ ದಾಟ್ಸೋದು ಗೊತ್ತು. ಇದು ನಿಮಗ ತಿಳಿದಿದ್ರ ಬರ್ರಿ, ಇದು ನಿಮಗ ತಿಳಿದಿದ್ರ ಈ ನಿಮ್ಮ ಕರೆ ಕೋಟ ಕಾಯ್ತಿರಿ ಸ್ವಲ್ಪ, ನಮ್ಮ ಸರ್ವಿಸ್ ಚಾಟ ತೋರಿಸ್ತೇವೆ ನಿಮಗ.
ತಂಗಿ, ಈ ಮಗ ಯಾವ ನನ್ನ ಕೋಟಿ ಕೈ ಹಾಕ್ಯಾನ ಅಂದ್ರ ಸಟ್ಟನ ಮನಿಗ್ ನೋಡಿ ತೋರಿಸ್ತೇನೆ ಇವನಿಗೆ.
ಎಷ್ಟು ಕೊಡ್ತೀರಿ ಸಂಬಳನ?
ಲೇ ಲೇ, ನಿನಗೇನ್ ಕೊಡೋದಲೇ ಸಂಬಳನ? ಮೊದಲ ನಮ್ಮ ಗಾಡಿ ನೋಡಿ ಸರ್ವಿಸ್ ಕೊಡು, ಅವಾಗ ಕೊಡ್ತೇನೆ ಲೇ ನಿನಗೆ ಸಂಬಳನ.
ಯಪ್ಪ
ಸರ್ವಿಸ್ ಸಂಬಳ ಕೊಡುವಂತ್ರಿ ಹಂಗಾರ. ಇನ್ನೊಂದು
ನೋಡಲ್ಲ ಹೊಯ್ಕೊಳಕತ್ತಾನ ಯಪ್ಪ, ನೀ ಕ- ಗಟ್ಟಿ ಹಿಡ್ಕೊಬೇಕು ಕಾಕಿ ಕೋಟ್ನ, ಆಮೇಲೆ ನಾವ್ ಎಣ್ಸೋಣ ಗಟ್ಟಿ ನೋಟ.
ಹೊಗೆ ಇನ್ನೊಂದು ಹೊಗೆ ಆತ ಹೋಲ್.
ಸಾಕ್ ನಡಿಯ ನೀನ್, ನಾವು ಮನೆ ಹೋಗ ನಡಿ.
ಹಾ ನಡಿಯಪ್ಪ.
ಯಬಸ್ ಯಬಸ.
ಏ ಏ ಏ ಏ ಶ್ರೀಪತಿ.
ಸೊಂಟ ಮುರಿತ್ರಿ ನಂದ. ಅಯ್ಯೋ ಶಿವ ಶಿವ, ನನಗೆ ಬೈಕು ಹೊಡ್ಯಾಕ ಬರಲ್ಲ, ಸೈಕಲ್ಲು ಹೊಡ್ಯಾಕ ಬರಲ್ಲ. ನಮ್ಮ ಅಪ್ಪ ನೋಡಿದ್ರ, ತಮ್ಮ ನಿನಗೆ ಹರಕ್ಲೆ ಸೈಕಲ್ ಕೊಟ್ಟನಿ ಅಂದ. ಇದು ನೋಡಿಯ ಒಂದ ಒಂದ ಇಂಚ್ ಐತಿ ಗಾಲಿ ಎಂದೆ. ಹಗ್ಗ ನೀನ ಹೋಗ ಅಲ್ರಿ, ನನಗೆ ಇಳ್ಜರ್ನ್ಯಾಗ ಹತ್ತನಿ, ಏರಿಯಾಗ ಹೊಡ್ಯಾಕ ಬರಲ್ಲ. ಸರ್ವೇರ್ ನಂದಪ್ಪನ ಎಮ್ಮೆ ಇಲ್ಲ ಹೊನ್ನಾಳರಿ ಕೆರ್ಯಾಗ ಬರಾಕತ್ರ ಹಂಗ ಪತ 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 ಸಗಣಿ ಹಾಕಿದ್ವ. ಅವನವನ ಆ ಸಗಣಿಯಾಗ ಜಾರ್ ಬಿದ್ರ ಮುಂದೆ ಇಲ್ಲ ಇವದನಲ್ರಿ ಯಾರಮ್ಮ ಕಮ್ಮಾರ್ ನಿಂಗಪ್ಪ, ಅವನಿಗೇನ ಹೊಟ್ನಿ ಹೋಗ್ಯದ ಕಾಣಿಸ್ತತಿ. ತಿಪ್ಪಿ ಗುಂಡಿಗೆ ಹೋಗೋದು ಬಿಟ್ಟು ಆ ಕಾಲೇದಾಗ ಕುಂತಾನ. ಅವಂದ ಇರ್ಬೇಕಿದ್ ಯಾಕ ಭಾರಿ ವಾಸನೆ ಐತ್ರಿ, ಭಾರಿ ವಾಸನೆ ಐತಿ ಅಂದಂಗ. ಇಲ್ಲ ಈಗ ಹೋದ ಮಗ ಕಳ್ಳನ ಯಾರೋ ನೋಡ್ರಿ ಇಲ್ಲ, ಯಾರು ನೋಡ್ರಿಲ್ಲ ಹೇಳ್ರಿ. ಆ ಬಾ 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 ಬಾ, ಯಾವುದೋ ಒಂದು ಹುಡುಗಿ ಜೋಡಿ ತಾನು ನಡಿಗೆ ಬದಲು ಮಾಡ್ಕೊಂಡು ಹೊಂಟಾನ. ಹೋಗ್ಲಿ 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 ಅಲ್ರಿ, ಬಿದ್ರು ಬೀಳ್ಬೇಕು ದೊಡ್ಡವ್ರ ಬೆನ್ನ, ಇನ್ನು ಗೆದ್ರು ಗೆದಿಬೇಕು ಹುಡುಗಿ ಹೊನ್ನ ಅಂದಂಗ ಮಗ ಮಾಲಕನ ಗಂಟೆ ಬರೋಬ್ಬರಿ ಎತ್ತಾನ. ಮಾಲಕನ ಗಂಟೆ ಎತ್ತಿ ನನ್ನ ಕೈಯಾಗ ಹಳೆಯ ಕಂಟ ಕೊಟ್ಟ. ಈಗ ಹೊಸ ಹುಡುಗಿ ನಾವು ವರ್ಷಕ್ಕೊಮ್ಮೆ ಹೊಸ ಹೊಸರ್ನ ಕರೆಸ್ತೇವೆ. ಈ ಹೊಸ ಹುಡುಗಿ ಸೊಂಟ ನೋಡ್ಕೊಂಡು ಹೊಂಟಾನಂದ್ರ ಬಿಡಬಾರ್ದ್ರಿ, ಇದ್ರ ಬಿಡಬಾರ್ದ.
ಈಗಿಂದೀಗ ಸಟ್ನ ಹೋಗಿ ಅವನ್ನ ಹಿಡ್ದ ಇರುಪತಿಯವ್ರ ಗುಡಿ ಮುಂದೆ ನಿಂದ್ರಿಸಿ ಕಟ್ತನ್ರಿ ಆ ಮಗಗೊಂದು ಮಂಟಪನ.